ನಮಸ್ಕಾರ. ಇವತ್ ನಾವು ಒಂದು ಬಹಳ ಪವಿತ್ರವಾದ ಸ್ಥಳದ ಬಗ್ಗೆ ಮಾತಾಡೋಣ. ನಮ್ಮ ಹತ್ರ ಇರೋ ಈ ಮಾಹಿತಿ ಪ್ರಕಾರ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ. ಅದರ ಮಹತ್ವ ಏನು ಅಂತ ನೋಡೋಣ.
ಹೌದು, ಖಂಡಿತ. ಇದು ಭಾರತದ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದು. ಅಂದ್ರೆ ಈ ಮಾಹಿತಿಯನ್ನು ನೋಡಿದ್ರೆ ಇದರ ಇತಿಹಾಸ, ವಾಸ್ತುಶಿಲ್ಪ, ಆಮೇಲೆ ಯಾತ್ರಾ ಮಹತ್ವ ಎಲ್ಲ ತಿಳಿಯುತ್ತೆ.
ಹ್ಮ್
ಇದರ ವಿಶೇಷತೆ ಅಂದ್ರೆ ಇದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಮತ್ತು ಶಕ್ತಿಪೀಠಗಳಲ್ಲೂ ಕೂಡ ಒಂದು.
ಓ ಹೌದಾ? ಅದು ಬಹಳ ಮುಖ್ಯವಾದ ಅಂಶ. ಒಂದೇ ಕಡೆ ಜ್ಯೋತಿರ್ಲಿಂಗ ಮತ್ತು ಶಕ್ತಿಪೀಠ ಎರಡೂ ಇರೋದು.
ಹೌದು ಹೌದು, ಬಹಳ ಅಪರೂಪ ಇದು.
ಹಾಗಾದ್ರೆ ಇದು ಎಲ್ಲಿದೆ? ಇದರ ಭೌಗೋಳಿಕ ನೆಲೆ, ಆಮೇಲೆ ಇದರ ಹಿನ್ನೆಲೆ ಬಗ್ಗೆ ಈ ಮೂಲಗಳು ಏನ್ ಹೇಳ್ತವೆ?
ಸರಿ, ಇದು ಆಂಧ್ರಪ್ರದೇಶದಲ್ಲಿ ಕರ್ನೂಲ್ ಜಿಲ್ಲೆ, ದಟ್ಟವಾದ ನಲ್ಲಮಲೈ ಬೆಟ್ಟಗಳ ಸಾಲಿದೆಯಲ್ಲ, ಅದರ ಮೇಲಿದೆ ಈ ದೇವಸ್ಥಾನ.
ನಳ್ಳಮಲೈ ಬೆಟ್ಟಗಳು.
ಹೌದು. ಪುರಾಣಗಳ ಪ್ರಕಾರ ಇಲ್ಲಿ ಶಿವನನ್ನ ಮಲ್ಲಿಕಾರ್ಜುನ ಸ್ವಾಮಿ ಅಂತಲೂ ಪಾರ್ವತೀ ದೇವಿಯನ್ನ ಭ್ರಮರಾಂಬಿಕೆ ಅಂತಲೂ ಪೂಜಿಸ್ತಾರೆ.
ಭ್ರಮರಾಂಬಿಕೆ.
ಆಮೇಲೆ ಇದಕ್ಕೆ ದಕ್ಷಿಣದ ಕಾಶಿ ಅಂತನೂ ಕರೀತಾರೆ.
ಓ ಹೌದಾ? ದಕ್ಷಿಣದ ಕಾಶಿ ಅಂದ್ರೆ ಕಾಶಿಗೆ ಸಮಾನವಾದ ಪವಿತ್ರತೆ ಇದೆ ಅಂತಾನಾ?
ಬಹುಶಃ ಹಾಗೇನೆ. ದಕ್ಷಿಣ ಭಾರತದಲ್ಲಿ ಕಾಶಿಯಷ್ಟೇ ಮಹತ್ವ ಇರೋ ಸ್ಥಳ ಅಂತ ಒಂದು ನಂಬಿಕೆ.
ಹ್ಮ್ ಇದು ಕುತೂಹಲಕಾರಿ. ಇದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾತಿದೆಯಲ್ಲ, ಅಂದ್ರೆ ಶ್ರೀಶೈಲಕ್ಕೆ ಹೋಗಿ ಬಂದಿಲ್ಲ ಅಂದ್ರೆ ಶಿವಯಾತ್ರೆ ಪೂರ್ಣ ಆಗೋದಿಲ್ಲ ಅಂತ. ಅದರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಹೌದು, ಆ ನಂಬಿಕೆ ಖಂಡಿತ ಇದೆ. ಆಕ್ಚುಲಿ ಯಾಕೆ ಹಾಗೆ ಹೇಳ್ತಾರೆ ಅಂತ ಮೂಲಗಳಲ್ಲಿ ಸ್ಪಷ್ಟವಾಗಿ ಕಾರಣ ಕೊಟ್ಟಿಲ್ಲ.
ಸರಿ.
ಆದರೆ ಬಹುಶಃ ನಾನಾಗ್ಲೇ ಹೇಳ್ದಾಗೆ ಇಲ್ಲಿ ಶಿವ ಅಂದ್ರೆ ಜ್ಯೋತಿರ್ಲಿಂಗ ಮತ್ತು ಶಕ್ತಿ ಅಂದ್ರೆ ಶಕ್ತಿಪೀಠ ಇಬ್ರು ಒಂದೇ ಕಡೆ ಇರೋದ್ರಿಂದ ಇರ್ಬೋದು.
ಹಾ.
ಇದೊಂದು ಪರಿಪೂರ್ಣ ಶಕ್ತಿ ಕೇಂದ್ರ ಅಂತ ಭಾವಿಸಿ ಇದರ ದರ್ಶನ ಇಲ್ಲದೆ ಯಾತ್ರೆ ಪೂರ್ಣ ಆಗಲ್ಲ ಅನ್ನೋ ಒಂದು ಭಾವನೆ ಭಕ್ತರಲ್ಲಿ ಇರ್ಬೋದನ್ಸುತ್ತೆ.
ಹ್ಮ್ ಅದು ತಾರ್ಕಿಕವಾಗಿ ಸರಿ ಅನ್ಸುತ್ತೆ. ಇನ್ನು ದೇವಾಲಯದ ಕಟ್ಟಡ, ಅದರ ವಿನ್ಯಾಸದ ಬಗ್ಗೆ ಏನ್ ಹೇಳ್ಬೋದು? ವಾಸ್ತುಶಿಲ್ಪ ಹೇಗಿದೆ?
ಮುಖ್ಯವಾಗಿ ದ್ರಾವಿಡ ಶೈಲಿ ಅಂತ ಹೇಳ್ತಾರೆ.
ದ್ರಾವಿಡ ಶೈಲಿ.
ಹೌದು, ದೊಡ್ಡ ದೊಡ್ಡ ಗೋಪುರಗಳು, ಆಮೇಲೆ ವಿಶಾಲವಾದ ಪ್ರಾಕಾರಗಳು, ಅದೆಲ್ಲ ಈ ಶೈಲಿಯ ಲಕ್ಷಣಗಳು.
ಸರಿ.
ಮುಖ್ಯ ಗರ್ಭಗುಡಿಯಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗ ಇದೆ. ಇದು ನೋಡೋಕೆ ತುಂಬಾ ಚಿಕ್ಕದಾಗಿರುತ್ತಂತ ಹೇಳ್ತಾರೆ.
ಓ.
ಆಮೇಲೆ ಭಕ್ತರೇ ನೇರವಾಗಿ ಮುಟ್ಟಿ ಪೂಜೆ ಮಾಡೋಕೆ ಅವಕಾಶ ಇದೆ ಅನ್ನೋ ಮಾಹಿತಿನೂ ಇದೆ.
ಭಕ್ತರೇ ಸ್ಪರ್ಶಿಸಿ ಪೂಜೆ ಮಾಡಬಹುದಾದ ಜ್ಯೋತಿರ್ಲಿಂಗ, ಅದು ನಿಜಕ್ಕೂ ವಿಶೇಷ.
ಹೌದು. ಹಾಗೇನೆ ಭ್ರಮರಾಂಬಿಕೆ ದೇವಿಯ ವಿಗ್ರಹಕ್ಕೆ ಒಂದು ಪ್ರತ್ಯೇಕವಾದ ಸನ್ನಿಧಿ ಇದೆ.
ಸರಿ, ಈ ದೇವಸ್ಥಾನದ ಆವರಣದಲ್ಲಿ ಬೇರೆ ನೋಡುವಂತ ಮುಖ್ಯ ಸ್ಥಳಗಳಿವೆಯಾ?
ಖಂಡಿತ ಇವೆ. ಮೂಲಗಳ ಪ್ರಕಾರ ಪಾತಾಳಗಂಗೆ ಅಂತ ಒಂದು ಜಾಗ ಇದೆ.
ಪಾತಾಳಗಂಗೆ.
ಹೌದು, ಅದು ಕೃಷ್ಣಾ ನದಿಯ ಒಂದು ಭಾಗ. ಅಲ್ಲೋಗ್ ಸ್ನಾನ ಮಾಡೋದು ತುಂಬಾ ಪವಿತ್ರ ಅಂತ ಭಕ್ತರು ನಂಬ್ತಾರೆ.
ಓ.
ಹಾಗೇನೆ ಸಾಕ್ಷಿ ಗೋಪುರ ಅಂತ ಇನ್ನೊಂದಿದೆ. ಅಲ್ಲೇ ನಿಂತು ನೋಡಿದ್ರೆ ದೇವಸ್ಥಾನದ ಮುಖ್ಯ ಶಿಖರ ಕಾಣಿಸ್ತದೆ.
ಹ್ಮ್
ಅಲ್ಲಿಂದಲೇ ಶಿವಪಾರ್ವತಿಯರು ತಮ್ಮ ಭಕ್ತರಿಗೆ ಸಾಕ್ಷಿಯಾಗಿ ದರ್ಶನ ಕೊಟ್ಟರು ಅಂತೊಂದು ಸ್ಥಳ ಪುರಾಣ ಇದೆ.
ಓಹೋ, ಸಾಕ್ಷಿ ಗೋಪುರ, ಕುತೂಹಲಕಾರಿ.
ಅಷ್ಟೇ ಅಲ್ಲ, ಶ್ರೀಶೈಲಕ್ಕೆ ಹತ್ತಿರದಲ್ಲೇ ಅಹೋಬಿಲಂ ಅಂತ ಪ್ರಸಿದ್ಧವಾದ ನರಸಿಂಹ ಕ್ಷೇತ್ರ ಕೂಡ ಇದೆ.
ಹೌದು, ಅಹೋಬಿಲಂ ಬಗ್ಗೆ ಕೇಳಿದ್ದೇನೆ. ಸರಿ, ಇಲ್ಲಿ ವರ್ಷದ ಯಾವ ಸಮಯದಲ್ಲಿ ಜಾಸ್ತಿ ಜನ ಬರ್ತಾರೆ? ಹಬ್ಬಗಳು ಹೇಗ್ ನಡೀತವೆ?
ಮಹಾಶಿವರಾತ್ರಿ, ಅದು ಇಲ್ಲಿ ಅತಿದೊಡ್ಡ ಹಬ್ಬ.
ಹೌದಲ್ಲ, ಶಿವಕ್ಷೇತ್ರ ಅಂದಮೇಲೆ.
ಹೌದು, ಆಗ ಲಕ್ಷಾಂತರ ಜನ ಬರ್ತಾರೆ, ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಅದರ ಜೊತೆಗೆ ಕಾರ್ತಿಕ ಪೂರ್ಣಿಮೆ, ಯುಗಾದಿ ಹಬ್ಬಗಳ ಸಮಯದಲ್ಲೂ ವಿಶೇಷ ಪೂಜೆಗಳು, ಉತ್ಸವಗಳು ಇರ್ತವೆ ಅಂತ ಮಾಹಿತಿ ಇದೆ.
ಹ್ಮ್ ಭಕ್ತರು ಇಲ್ಲಿ ಸಾಮಾನ್ಯವಾಗಿ ಯಾವ ತರದ ಸೇವೆಗಳನ್ನ ಮಾಡಿಸ್ತಾರೆ?
ಸಾಮಾನ್ಯವಾಗಿ ದೇವರಿಗೆ ಅಭಿಷೇಕ ಮಾಡಿಸೋದು ಮುಖ್ಯವಾದ ಸೇವೆ. ಆಮೇಲೆ ಪ್ರದಕ್ಷಿಣೆ ಹಾಕೋದು.
ಸರಿ.
ರುದ್ರಾಕ್ಷಿ ಮಾಲೆಗಳನ್ನ ದೇವರಿಗೆ ಅರ್ಪಿಸೋದು ಕೂಡ ಒಂದು ಪದ್ಧತಿ. ಭ್ರಮರಾಂಬಿಕೆ ದೇವಿಗೆ ಕುಂಕುಮಾರ್ಚನೆ ಸೇವೆ ಕೂಡ ಬಹಳ ಪ್ರಮುಖವಾದದ್ದು.
ಅರ್ಥ ಆಯ್ತು. ಇನ್ನು ಇಲ್ಲಿಗೆ ಹೋಗ್ಬೇಕು ಅನ್ಕೊಂಡಿರೋರಿಗೆ ಅನುಕೂಲ ಆಗೋ ಹಾಗೆ ಕೆಲವು ಮಾಹಿತಿ ಇದೆಯಾ? ಅಂದ್ರೆ ಪ್ರಯಾಣ, ದರ್ಶನ ಸಮಯ ಈ ಥರ.
ಖಂಡಿತ. ಹತ್ತಿರದ ದೊಡ್ಡ ನಗರಗಳು ಅಂದ್ರೆ ಕುರ್ನೂಲ್, ಅದು ಸುಮಾರು ನೂರ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ.
ನೂರ ತೊಂಬತ್ತು ಕಿಲೋಮೀಟರ್.
ಹೌದು. ಆಮೇಲೆ ಹೈದರಾಬಾದ್, ಅದು ಸುಮಾರು ಇನ್ನೂರ ಮೂವತ್ತು ಕಿಲೋಮೀಟರ್ ಆಗುತ್ತೆ.
ಸರಿ.
ದೇವಸ್ಥಾನದ ದರ್ಶನ ಸಮಯ ಸಾಮಾನ್ಯವಾಗಿ ಬೆಳಗ್ಗೆ ಬೇಗ, ಅಂದ್ರೆ ನಾಲ್ಕೂವರೆಯಿಂದ ಶುರುವಾಗಿ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ.
ಓಹ್, ಸಾಕಷ್ಟು ಹೊತ್ತು ತೆರೆದಿರುತ್ತೆ.
ಹೌದು. ಇನ್ನು ಬೆಟ್ಟದ ಮೇಲಿರೋ ದೇವಸ್ಥಾನಕ್ಕೆ ಹೋಗೋಕ್ಕೆ ಸುಮಾರು ಸಾವಿರದ ಇನ್ನೂರು ಮೆಟ್ಲುಗಳಿವೆ ಅಂತ ಹೇಳ್ತಾರೆ.
ಸಾವಿರದ ಇನ್ನೂರು ಮೆಟ್ಲು.
ಹೌದು. ಆದರೆ ಎಲ್ಲರಿಗೂ ಹತ್ತಕ್ಕೆ ಆಗಲ್ವಾ ಅಲ್ವಾ? ಅಂಥವ್ರಿಗಾಗಿ ಡೋಲಿ ಅಥವಾ ಪಾಲ್ಕಿ ವ್ಯವಸ್ಥೆ ಕೂಡ ಇದೆ ಅಂತ ಮೂಲಗಳಲ್ಲಿ ಉಲ್ಲೇಖ ಇದೆ.
ಒಳ್ಳೆ ಸೌಲಭ್ಯ. ಹಾಗಾದ್ರೆ ಈ ಎಲ್ಲ ಮಾಹಿತಿ ಇಟ್ಕೊಂಡ್ ನೋಡಿದ್ರೆ ಶ್ರೀಶೈಲ ಅನ್ನೋದು ಕೇವಲ ಒಂದು ದೇವಸ್ಥಾನ ಅಲ್ಲ, ಅದೊಂದು ಅದ್ಭುತವಾದ, ಒಂದು ದಿವ್ಯ ಅನುಭವ ಕೊಡುವ ಶಕ್ತಿಶಾಲಿ ಕ್ಷೇತ್ರ ಅಂತ ಸ್ಪಷ್ಟವಾಗತ್ತೆ. ಶಿವ ಮತ್ತು ಶಕ್ತಿಯ ಸಂಗಮ ಸ್ಥಳ ಇದು.
ಖಂಡಿತವಾಗಿ. ನಾನು ಮೊದಲೇ ಹೇಳಿದ ಹಾಗೆ ಒಂದೇ ಕಡೆ ಜ್ಯೋತಿರ್ಲಿಂಗ ಮತ್ತು ಶಕ್ತಿಪೀಠ ಎರಡೂ ಇರೋದು ಇದರ ಅತೀ ದೊಡ್ಡ ವಿಶೇಷತೆ.
ಹೌದು.
ಶೈವ ಮತ್ತು ಶಾಕ್ತ ಈ ಎರಡು ಸಂಪ್ರದಾಯಗಳು ಇಲ್ಲಿ ಹೀಗೆ ಸೇರಿರೋದು. ಇದು ಕೇವಲ ಒಂದು ಧಾರ್ಮಿಕ ಸಂಗಮವಷ್ಟೇನಾ, ಅಥವಾ ಇದು ಇನ್ನೂ ಆಳವಾದ, ಅಂದ್ರೆ ಪುರುಷ ಪ್ರಕೃತಿಯ ಸಮತೋಲನದಂತಹ ತಾತ್ವಿಕ ವಿಷಯಗಳ ಕಡೆ ನಮ್ಮ ಗಮನ ಸೆಳೆಯುತ್ತಾ? ಆ ಬಗ್ಗೆ ಯೋಚನೆ ಮಾಡೋಕೆ ಇದೊಂದು ಅವಕಾಶ ಕೊಡುತ್ತೆ ಅಲ್ವಾ?
ನಿಜ, ಯೋಚನೆ ಮಾಡಬೇಕಾದ ವಿಷಯವೇ ಸರಿ.